ಸರೋಜಮ್ಮ, ಎಲ್ಲೋಗಿದೆ ಕಾಣ್ತಿರಿಲ್ಲ? ತಿಂಡಿ ತಿಂದೇನಮ್ಮ ನೀನು? ಅತ್ತೆ, ಇನ್ನು ತಿಂಡಿ ತಿಂದಿಲ್ಲ ಕಣತೆ. ಬಟ್ಟೆ ಬೇರೆ ತೊಳಿತಿದ್ದೆ, ಇನ್ನೊಂದ್ ಸ್ವಲ್ಪ ಇತ್ತು, ಎಲ್ಲ ತೊಳೆದು ಒಣಗಾಕ್ ಬರೋ ಅಷ್ಟೊತ್ತಿಗೆ ಒಂಚೂರು ಒತ್ತಾಯ್ತು ಕಣತೆ. ಇವಾಗ ಹೋಗಿ ತಿಂಡಿ ತಿಂತೀನಿ. ಹ್ಮ್ ಸರಿ ಕಣ, ಆಯ್ತು ಹೋಗಮ್ಮ. ಒತ್ತಾಗ್ತಾ ಬರ್ತೈತೆ, ನೀನ್ ಯಾಕಮ್ಮ ಇಷ್ಟೊತ್ತಾದ್ರೂ ತಿಂಡಿ ತಿಂದಿಲ್ಲ? ಹಾ, ಹೋಗ್ ತಿಂಡಿ ತಿನ್ನುವಾಗ ಮೊದ್ಲು. ಆಮ ತೋಟತ್ತ ಬೇರೆ ಹೋಗ್ಬೇಕಂತ ಹೇಳ್ತಿದ್ರು, ಹೋದ್ರೇನತ್ತೆ? ಆ, ಯಾಕ ತಲೆನೋವು ಬರ್ತೈತಂತ ಹೇಳ್ತಿದ್ರು, ಹುಷಾರಿಲ್ಲ ಅಂತಿದ್ರು. ಒಂದ್ ಗಳಿಗೆ ಮಾತ್ರೆ ನುಂಗಿ ಒಂದ್ ಗಳಿಗೆ ಮಲ್ಕಣದಲ್ವಾ? ಆ ಹುಷಾರಿಲ್ಲ ಅಂದ್ರೂ ತೋಟ ತಾವೆಲ್ಲ ಹೋಗ್ತಿರ್ತಾರೆ. ಯಾ ನಿನ್ ಮಾಮಂಗೆ ಎಷ್ಟ್ ಹೇಳಿದ್ರು ಮಾತ್ ಕೇಳಲ್ಲ ಕಣಮ್ಮ. ನಾನು ಹೇಳದ್ ಹೇಳ್ದೆ, ತಿಂಡಿ ತಿನ್ಕೊಂಡ್ ಒಂದ್ ಗಳಿಗೆ ಮಾತ್ರೆ ನುಂಗಿ ಸುಧಾರ್ಸ್ಕೊಳಜ ಅಂತ ಹೇಳಿರೆ, ಇಲ್ಲ ಕಣೆ ತೋಟದ ಒಂದ್ ಸ್ವಲ್ಪ ಕೆಲ್ಸ ಐತೆ ಅದು ಇದು ಅನ್ಕೊಂಡ್ ಹೋಯ್ತು. ನನ್ಗೇನಾಗ್ಬೇಕಾಯ್ತು ಹೋಗ್ಲಿ ಅಂತ ನಾನು ಸುಮ್ನಾದೆ ಅತ್ಲಾಗಿ. ಎಷ್ಟ್ ಸಲ ಹೇಳೋದ್ ಹೇಳು, ನಾನು ಅರ್ಥ ಮಾಡ್ಕೊಳಲ್ಲ ಏನಿಲ್ಲ. ಬಿಡಮ್ಮ, ನಿಮ್ಮ ಮಾಮ ಮಾತ್ ಕೇಳಲ್ಲ. ಅವರಿಗೆ ತೋಟ ಹೊಲ ಅಂದ್ರೆ ಅಷ್ಟು ಇಷ್ಟ ಅವರಿಗೆ. ಆ ತೋಟ ತಾವಲೆ ಒಂದ್ಗಳಿಗೆ ಅದೇ ತೆಂಗಿನ ಸಸಿ ನೆರಳಲ್ಲಿ ಮಲ್ಕೊಂತೀನಂತ ಹೇಳಿರು, ಹೋಗ ಅಲ್ಲೇ ಮಲ್ಕೊಂತಾರ ಬಿಡು ಅವರು. ಜಾಸ್ತಿ ತೋಟ ತಾವಲೆ ಮಧ್ಯಾಹ್ನ ಟೈಮ್ ಮಲ್ಕೊಳೋದು. ಹೋಗಮ್ಮ ನೀನು ತಿಂಡಿ ತಿನ್ನು ಹೋಗ್ ಮೊದ್ಲು. ಸುನೀಲ, ಲೋ ಸುನೀಲ, ಬಾರ್ಲ ಇಲ್ಲಿ ಹೊರಿಕೆ, ಏನ್ ಮಾಡ್ತಿದೀಯ? ಅಪ್ಪ ಚಂದು, ಯಾಕ ಸುನೀಲನ್ ಕೂಕಣ್ತಿದ್ಯಾ? ಯಾಕ ಏನಾಯ್ತಾ? ಏನ ಕೈಯಲ್ಲಿ ಬೇರೆ ಇಟ್ಕೊಂಡ್ ಬಂದಿದ್ಯಾ? ಏನ್ಲ ಪಾಪ ಅದು? ಅಜಯ್ ಗೌರಜ್ಜೆ, ಏನಿಲ್ ಕಣಜಿ, ಮೀನ್ ಇದಾವ್ ಕಣಜಿ, ಮೀನು ಇದ್ರಲ್ಲಿ. ನಮ್ಮ ಅಮ್ಮಯ್ಯ ಕೊಟ್ ಕಳಿಸ್ತು, ಹೋಗಿ ಗೌರಜ್ಜಿ ಕೊಟ್ ಬಾ ಹೋಗು, ಸುನೀಲರ್ ಮನೆಗೆ ಹೋಗಿ ಕೊಟ್ ಬಾ ಅಂತ ಕಳಿಸ್ತು ಕಣಜಿ. ಅದಕ್ಕೆ ತಗೊಂಬಂದಿನಿ, ಜಿಲೇಬಿ ಮೀನ್ ಐತೆ. ಯಾಕ್ಲ ಪಾಪ ಮೀನ್ ತಗೊಂಬಂದಿಯಾ? ಯಾಕ್ ನಿಮ್ಮ ಅಮ್ಮಯ್ಯ ಕೊಟ್ ಕಳಿಸ್ತಾ? ಅಲ್ಲ ಕಣ್ಲ ಪಾಪ, ಮೀನ್ ಅವನು ಬಂದಿಲ್ಲ ಏನಿಲ್ಲ, ನಿಮ್ಮ ಅಮ್ಮಯ್ಯ ಎಲ್ಲಿಂದ ತಗೊಂಬಂತ ಮೀನು? ಆ ಯಾಕ್ ನಮಗ್ ಕೊಟ್ ಕಳ್ಸೈತೆ? ಯಾಕ್ ನೀವು ಮೀನ್ ತಿನ್ನಲ್ವೇನ್ಲ ಪಾಪ? ಜೈ, ಏನ್ ಗೊತ್ತೇನಜಿ, ನಮ್ಮಪ್ಪ ನಮ್ಮ ಅಜ್ಜಿ ಊರಿಂದ ತಗೊಂಬಂತು ಕಣಜಿ ಮೀನ್ ನಾವು. ಮತ್ತೆ ನಮ್ಮ ಮಾಮಾರು ಕೆರೆ ಕೂಕೊಂಡಿದಾರಂತೆ, ಅಲ್ಲಿ ಅವರೇ ಮೀನ್ ಹಿಡಿಯೋದು, ಜಾಸ್ತಿ ಮೀನ್ ಸಿಕ್ಕಿದ್ವಂತೆ, ಅದಕ್ಕೆ ನಮ್ಮ ಅಪ್ಪನ ಕೈಲಿ ಕೊಟ್ ಕಳ್ಸಿದ್ರಂತೆ. ನಮ್ಮಮ್ಮ ಅವ್ರ ಮನೆಗಾಗಷ್ಟು ಉಳಿಸ್ಕೊಂಡು ನಿಮಗ್ ಕೊಟ್ ಕಳಿಸ್ತು. ಹೌದೇಂದ್ರ ಪಾಪ? ಆ ಅದಕ್ಕನ್ನು ನಿಮ್ಮ ಅಮ್ಮಯ್ಯ ಕೊಟ್ ಕಳ್ಸಿರೋದು. ನೋಡ್ದೆ ನಮ್ಮಣಿ ಸರೋಜಮ್ಮ, ನಮ್ ನೇತ್ರಮ್ಮ ಇದ್ದಾಳ್ ನೋಡು, ಅಯ್ಯ ಅವ್ರ ಮನೇಲಿ ಏನಾರ ಮಾಡ್ಲಿ ಕಣಮ್ಮ, ನಮ್ಗೆ ಏನಾದ್ರೂ ಒಂದ್ ಚೂರಾರು ಕೊಟ್ ಕಳಿಸ್ಲೇಬೇಕು, ಇಲ್ಲಾಂದ್ರೆ ಆ ಹುಡ್ಗಿಗ್ ಸಮಾಧಾನ ನೀರಲ್ಲ ನೋಡು. ಆ ಏನು ಒಂದ್ ಚೂರು ಬಿಡ್ತೀನಲ್ಲ ಕಣಮ್ಮ ನಮ್ಗಂತೂ. ಹಾ ತಗೊಂಬರ್ಲ ಪಾಪ, ಹೆಂಗ ಕೊಟ್ ಕಳ್ಸಿದಾಳೆ ಹೆಂಗ, ನನ್ಗೂ ಮೀನ್ ತಿನ್ನಂಗ ಆಗೈತು, ಬಾಳ ದಿವಸ ಆಯ್ತು, ತಗೊಂಬ ಇಲ್ಲಿ ಜಿಲೇಬಿ ಮೀನಂತೆ. ಕಣಜಿ ಸುನಿಲ ಎತ್ಲಾಗ ಹೋದ್ನಜ್ಜಿ, ಕಾಣ್ತಾನೆ ಇಲ್ಲ, ಮಂತವ್ಲು ಬಂದಿಲ್ಲ ಏನಿಲ್ಲ ಇವತ್ತು. ಆ ನಾನೊಂದ್ ಬಿಟ್ಟೆ ಬರ್ಕೊಳ್ತಿದ್ದಾನೆ ಎಲ್ಲ ಹೋಮ್ವರ್ಕ್ ಎಲ್ಲ, ಕಳ್ಳನ್ ಮಗ, ಮಾಡ್ತೀನಿ ತಡಿ ಅವನಿಗೆ. ಅಯ್ಯ ಅವನೆಲ್ಲಿ ಬರಿತಿದ್ದಾನೆ ಹೇಳ ಪಾಪ ಮೇಕೆ, ನೋಡ್ ಒಳಗಡೆ ಹೋಗ್ ನೋಡ್ ಹೋಗು, ಎಂತದ ಟಿವಿ ಮುಂದೆ ಮೊಬೈಲ್ ಇಟ್ಕೊಂಡ್ಬಿಟ್ಟು ಏನೋ ಗೇಮು ಏನೋ ಆಡ್ತಾ ಕುಂತ ಕಣೋ. ಕರಿತೀನಿ ತಡಿ ಪಾಪ. ಸುನಿಲ ಸುನಿಲ ನೋಡ, ಚಂದು ಬಂದ ನೋಡೋ, ಕೂಗ್ತಿದ್ದಾನೆ, ಬಾಯಿಲೆ ಬಾಯಿಲೆ.
ನಮ್ಮ ಅಜ್ಜಿದೊಳ್ಳೆ ಒಂದ್ ಕ್ಷಣ ಗೇಮ್ ಮಾಡಕ್ಕೂ ಬಿಡೋದು ಏನಿಲ್ಲ, ಇಪ್ಪತ್ನಾಲ್ಕು ಸಲ ಕೂಕಣುತ್ತೆ. ಯಾಕಜ್ಜಿ ಹೆಂಗ್ ಕೂಕಣ್ತಿದ್ಯಾ? ಯಾಕೆ ಏನಾಯ್ತು? ಐ ಏನಾಯ್ತಂತ ಬೇರೆ ಕೇಳ್ತಿದ್ದಾನೆ ತಿರ್ಗಾ ಬೇರೆ. ನೋಡ ಅವ್ನ್ ಚಂದು ಬಂದ ನೋಡು, ನಿನ್ಗೆ ಯಾಕ ಮಾತಾಡ್ಸ್ಬೇಕಂತೆ ನೋಡು. ನಿನ್ಗೋಸ್ಕರ ಅವ್ರ ಅಜ್ಜಿ ಊರಿಂದ ಏನೋ ಮೀನ್ ತಗೊಂಬಂದಿತ್ತಂತೆ ಅವ್ರ ಅಪ್ಪ, ಅದಕ್ಕೆ ತಗೊಂಬಂದ್ ಕೊಡ್ತಿದ್ದ ನೋಡು. ನಡಿ ಮೀನ್ ತೊಳೆಯನ ನಡಿ. ಯಾಕಲ್ಲ ಚಂದು ಮೀನ್ ತಗೊಂಬಂದಿದ್ಯಾ? ನೀನು ಮೀನ್ ಹಿಡಿತೀಯ ಅನ್ನೋ ಹಂಗಾರೆ? ಪರವಾಗಿಲ್ಲ, ನಮ್ ಚಂದುಗೂ ಮೀನೆಲ್ಲ ಹಿಡಿಯಕ್ ಬರುತ್ತೆ. ನೋಡ್ ಗೌರಜ್ಜಿ ಹೆಂಗ್ ಆಡ್ಕಣ್ತಾನಂತ ಈ ನನ್ ಮಗ. ಆ ನಾನ್ ಫ್ರೆಂಡ್ ಅಂತ ಏನೋ ತಗೊಂಬಂದ್ ಕೊಡಕ್ ಬಂದ್ರೆ ನೋಡಿ ಹೆಂಗ್ ಮಾತಾಡ್ತಾನೆ ನನ್ ಮಗ. ಆ ನಾನ್ ಮೀನ್ ಹಿಡಿತೀನಲ್ಲ. ಲೋ ನನ್ ಮಗನೇ, ನಮ್ಮ ಅಜ್ಜಿ ಊರಿಂದ ಕೊಟ್ ಕಳ್ಸಿದಾರ್ ಕಣಲ್ಲ, ನಮ್ಮ ಅಮ್ಮಯ್ಯ ಕೊಟ್ ಕಳಿಸ್ತು, ಹೋಗು ಗೌರಜ್ಜಿಗೂ ಕೊಟ್ ಬಾ ಅಂತ. ತಗ ಮೀನ್ ತಳಿ ಹೋಗು. ಹೌದೇನ್ಲ ಚಂದು, ಮೀನ್ ತಗೊಂಬಂದ್ಯಾ? ಲೋ ನಾನು ಏನಾರ ಬೇರೆದೇನೋ ತಗೊಂಬಂದಿದ್ಯಾ ಅನ್ಕೊಂಡಿದ್ದೆ ಕಣ. ತಗೊಂಬ ಇಲ್ಲಿ ತಗೊಂಬ ಇಲ್ಲಿ ಕಣಲ್ಲ ಚಂದು. ಆ ಮೀನ್ ತಗೊಂಬಂದಿದ್ಯಾ? ಜಿಲೇಬಿ ಮೀನು ತಗೊಂಬ ಇಲ್ಲಿ. ಏ ಅಜ್ಜಿ, ಮತ್ತೆ ಜಿಲೇಬಿ ಮೀನ್ ಇದಾವ್ ಕಣಜಿ, ಜಾಸ್ತಿ ಇದಾವೆ. ನಮ್ ಚಂದು ಜಾಸ್ತಿ ತಗೊಂಬಂದ ಕಣಜಿ. ಅಜ್ಜಿ ಅಜ್ಜಿ ಮತ್ತೆ ನನಗೆ ಸಾಂಬಾರ್ ಮಾಡ್ಬಿಟ್ಟು ಆಮೇಲೆ ಫಿಶ್ ಕಬಾಬ್ ಮಾಡ್ಕೊಡ್ತೀಯನಜ್ಜಿ? ಜಿಲೇಬಿ ಮೀನ್ದು ಸಖತ್ತಾಗಿರುತ್ ಕಣಜಿ ತಿನ್ನಕ್ಕೆ, ಪ್ಲೀಸ್ ಕಣಜಿ. ಫಿಶ್ ಕಬಾಬು ಅದೆಂತದ ಆಮೇಲೆ ತೊಳೆಯುವಂತೆ. ಇವಾಗ ನಿಮ್ಮ ಅಜ್ಜಿ ಕರ್ಕೊಂಡು ಹೋಗ್ ಮೊದ್ಲು ಮೀನ್ ತೊಳಿ ಹೋಗ್ ಮೊದ್ಲು ಸಾಕು. ಆಹಾ ಫಿಶ್ ಕಬಾಬ್ ಅಂತ ಇವನಿಗೆ ಫಿಶ್ ಕಬಾಬು. ಚಂದು ದುಡ್ಡು ಕೊಡ್ಬೇಕಾ ನಿಮ್ಗೆ ಇವಾಗ? ಎಷ್ಟ್ ಕೆಜಿ ತಗೊಂಬಂದಿರೋದು? ಇವ್ನು ಯಾರ್ಲಿ ಇವನು? ದುಡ್ಡಂತೆ ದುಡ್ಡು. ಲೋ ನಮ್ಮ ಅಮ್ಮಯ್ಯ ಫ್ರೀ ಆಗಿ ಕೊಟ್ಟು ಕಳ್ಸಿರೋದ್ ಕಣಲ್ಲ. ನೋಡ್ ಗೌರಜ್ಜಿ ನಿಮ್ ಸುನಿಲ ಹೆಂಗ್ ಮಾತಾಡ್ತಾನಂತ. ಹಲೋ ಚಂದು, ಪ್ಲೀಸ್ ಕಣಲೋ, ಬೇಜಾರ್ ಮಾಡ್ಕೋಬೇಡ, ನನಗೆ ಗೊತ್ತಾಗ್ಲಿಲ್ಲ ಕಣಲ್ಲ. ಮತ್ತೆ ನಾನು ನೀವು ದುಡ್ಡು ಕೊಟ್ಟು ತಗೊಂಬಂದಿದ್ದೀರಾ ಅನ್ಕೊಂಡಿದ್ದೆ ಕಣಲೋ, ಅದಕ್ಕೆ ಕೇಳಿದ ಅಷ್ಟೇನೆ. ಬೇಜಾರ್ ಮಾಡ್ಕೋಬೇಡ ಬಿಡು. ತಗೊಳ ಸರೋಜತೆ ಮೀನು ತಗ, ನಾನು ಹೋಗ್ಬೇಕು ಅರ್ಜೆಂಟಾಗಿ, ನಮ್ಮ ಅಪ್ಪಯ್ಯ ಕಾಯ್ತೈತೆ, ಫಿಲ್ಟರ್ ನೀರ್ ತಗೊಂಬರ್ಬೇಕು. ಹಿಂದ್ಗಡೆ ಬೈಕಿನ ಹಿಂದ್ಗಡೆ ಕ್ಯಾನ್ ಇಟ್ಕೊಂಡ್ ಕೂತ್ಕೋಬೇಕು ನಾನು. ಹೋಗ್ತೀನಿ ತಗೊಳ್ರಿ, ಒತ್ತಾಯ್ತು. ಚಂದು, ನಿಮ್ ಮನೇಲಿ ಯಾರೆಲ್ಲ ಮೀನ್ ತೊಳೆಯೋರು? ಮೀನೆಲ್ಲ ತೊಳೆದ್ ಆಯ್ತಾ ನಿಮ್ ಮನೇಲಿ? ಕ್ಲೀನ್ ಆಯ್ತಾ? ಹ್ಞೂ ಕಣಲೋ, ನಮ್ಮ ಮನೇಲಿ ಆಲ್ರೆಡಿ ಮೀನೆಲ್ಲ ತೊಳೆದು ಕ್ಲೀನ್ ಮಾಡಿ ನಮ್ಮಮ್ಮ ಇನ್ನೇನ್ ಸಾಂಬಾರ್ ಮಾಡ್ತಿದಾರೆ ಗೊತ್ತಾ ನಿನ್ಗೆ? ಬಾ, ನಮ್ಮಮ್ಮ ಏನು ಫಿಶ್ ಕಬಾಬ್ ಮಾಡ್ತೈತೆ, ಬಾ ತಿನ್ಕೊಂಬರುವಂತೆ, ಸಖತ್ತಾಗಿರುತ್ ಬಾರಲ್ಲೋ. ಜಾಸ್ತಿ ಮಾಡೈತ್ ನಮ್ಮಮ್ಮ ಇವತ್ತು, ಮೀನ್ ಜಾಸ್ತಿ ಇದಾವ್ ನೋಡು, ಜಾಸ್ತಿ ಮಾಡೈತ್, ಬಾ ತಿನ್ಕೊಂಬರುವಂತೆ. ಇಲ್ಲ ಕಣ್ ಬಿಡಲೋ ಚಂದು, ನಮ್ಮಮ್ಮಯ್ಯ ಇಲ್ಲೂ ಮಾಡುತ್ತೆ, ಇಲ್ಲೇ ತಿಂದ್ರೆ ಆಗುತ್ತೆ. ಒಂದ್ ಕೆಲಸ ಮಾಡು ಬಾರಲ್ಲೋ, ನಿಮ್ ಮನೇಲಿ ಇವಾಗೆಲ್ಲ ಮೀನೆಲ್ಲ ತೊಳೆದಾಗೈತಲ್ಲ, ಏನು ಕೆಲಸ ಇಲ್ಲ ಅನ್ಸುತ್ತೆ. ನಮ್ಮ ಅಜ್ಜಿ ಮೀನ್ ತೊಳೆಯುತ್ತೆ, ನಾವಿಬ್ರು ಹೆಲ್ಪ್ ಮಾಡೋ ಬಾರಲ್ಲ, ನನ್ಗೊಬ್ನಿಗೆ ಬೇಜಾರಾಗುತ್ತೆ ಕಣ ಬಾರಲ್ಲೋ ನೀನು. ಇಲ್ಲ ಕಣಲೋ ಸುನಿಲ, ನನಗೂ ಕೆಲಸ ಆಯ್ತು ಕಣಲೋ, ಬೇಜಾರ್ ಮಾಡ್ಕೋಬೇಡ. ನಮ್ಮ ಅಪ್ಪಯ್ಯ ಫಿಲ್ಟರ್ ನೀರ್ ತಗೊಂಬರ್ಬೇಕು, ನಾನು ನಮ್ಮ ಅಪ್ಪಯ್ಯ ಹೋಗಿ ನಮ್ಮ ಅಪ್ಪಯ್ಯನ ಜೊತೆ ಹೋಗ್ಬೇಕು. ಫಿಲ್ಟರ್ ನೀರ್ ಕ್ಯಾನು ಹಿಂದ್ಗಡೆ ಇಟ್ಕೋಬೇಕು ಕಣಲೋ ಬೈಕಲ್ಲಿ, ಅದಕ್ಕೆ ಹೇಳ್ತಿರೋದು. ಬೇಕಾರೆ ಆಮೇಲಿಂದ ಬರ್ತೀನಿ, ಬೇಕಾದ್ರೆ ಹೋಗ್ಬಿಟ್ಟು ಬಂತು ಆಮೇಲೆ ಬೇಕಾದ್ರೆ ಬರ್ತೀನಿ, ಇವಾಗ ಬರಕ್ಕಾಗಲ್ಲ ಕಣಲೋ, ಪ್ಲೀಸ್ ಕಣಲೋ, ಬೇಜಾರ್ ಮಾಡ್ಕೋಬೇಡ.
ಸರಿ ಕಣ, ಆಯ್ತು ಬಿಡಪ್ಪ, ಇನ್ನೇನು ಮಾಡಕ್ಕಾಗುತ್ತೆ. ಕೆಲ್ಸ ಆಯ್ತಂತ ಹೇಳ್ತಿದ್ಯಾ, ಹೋಗು, ನಾವೇ ತೊಳ್ಕೊಂತೀವಿ. ಮತ್ತೆ ಆಮೇಲಿಂದ ನೀವು ಆಟ ಆಡಕ್ಕೆ ಏನಾರು ಹೋದ್ರೆ, ಕ್ರಿಕೆಟ್ ಆಡಕ್ಕೆ ಏನಾರು ಹೋದ್ರೆ ನನಗೂ ಬಂದು ಕರಿಯಲ್ಲ, ಇಲ್ಲ ಅವ್ನು ಪ್ರವೀಣನ್ ಕೈಲಿ ಹೇಳ್ ಕಳ್ಸು, ನಾನು ಬರ್ತೀನಿ, ಸರಿನಾ? ಕಣ್ಲಪ್ಪ ಚಂದು, ನೀನ್ ಸ್ಟೋರಿಗೆ ಹೋಗ್ಲಿಲ್ವೇನೋ? ಈ ಹುಡುಗ ಅಂತೂ ಹುಷಾರಿರಲ್ಲ, ಹೋಗ್ಲಿಲ್ಲ. ನೀನ್ ಯಾಕಪ್ಪ ಹೋಗ್ಲಿಲ್ಲ? ಹೋಗ್ ಬರೋದಲ್ವೇನೋ ನೀನು? ಇಲ್ಲ ಕಣ್ಗೌರಜ್ಜಿ, ನಮ್ಮ ಮನೇಲೆ ನಮ್ಮ ಅಮ್ಮಯ್ಯ ಕಳಿಸ್ಲಿಲ್ಲ, ಸುನಿಲಾನು ಹೋಗ್ತಿಲ್ಲ. ಬೇಡ ಕಣ್ ಸುಮ್ನಿರು, ನಿನಗೂ ಹುಷಾರಿರಲ್ಲ, ಜಾಸ್ತಿ ವಾಮಿಟ್ ಮಾಡ್ಕೊಳ್ತೀಯ ಅಂತ ಹೇಳಿರು, ಅದಕ್ಕೆ ನಾನು ಹೋಗ್ಲಿಲ್ಲ ಕಣಜಿ. ನನ್ಗೆ ಬಸ್ಸಲ್ಲೆಲ್ಲಾರು ಹೋದ್ರೆ ಜಾಸ್ತಿ ವಾಮಿಟ್ ಮಾಡ್ಕೊಳಂಗ ಆಗುತ್ತೆ ಕಣಜಿ, ಹುಷಾರಿಲ್ದಂಗ ಆಗ್ಬಿಡುತ್ತೆ. ಅದಕ್ಕೆ ನಮ್ಮ ಅಮ್ಮಯ್ಯ ಬೇಡ ಅಂತ ಕಣಜಿ. ಈ ನನ್ ಮಗ ಬೇರೆ ಬರಲ್ವಲ್ಲ ಸುನಿಲ, ಅದಕ್ಕೆ ಅವನು ಇಲ್ಲ ಏನಿಲ್ಲ, ಬೇಡ ಕಣ್ ಸುಮ್ನಿರು, ಮುಂದಿನ ಸಲ ಬೇಕಾದ್ರೆ ಇಬ್ರಾಳು ಹೋಗ್ ಬರೀರಂತೆ ಅಂತ ಹೇಳಿರು, ಅದಕ್ಕೆ ನಾನು ಹೋಗ್ಲಿಲ್ಲ ಕಣ್ ಗೌರಜ್ಜಿ. ಸರಿ ಕಣ್ ಬಿಡು, ಆಯ್ತು. ಹೋಗ್ಲಿಲ್ಲ ಅಂದ್ರೆ ಮುಂದಿನ ವರ್ಷ ಬೇಕಾದ್ರೆ ಇಬ್ರಾಳುನು ಹೋಗ್ ಬರೀರಂತೆ. ಇನ್ನು ದೊಡ್ಡವರಾಗಿರ್ತೀರ ನೋಡ್ರಿ, ಇನ್ನು ಬುದ್ಧಿ ಬಂದಿರುತ್ತೆ, ಹೋಗ್ ಬರೀರಂತೆ ಬಿಡ್ರಿ ಮುಂದಿನ ವರ್ಷ. ಈ ವರ್ಷ ಹೋಗ್ಲಿಲ್ಲ ಅಂದ್ರೆ ಪರವಾಗಿಲ್ಲ ಕಣಲೋ ಸುನಿಲ, ಆಮೇಲೆ ಸಿಗ್ತೀನಿ, ಬಾಯ್ ಬಾಯ್. ಕಣತೆ ಮೀನ್ ಬಹಳ ಚೆನ್ನಾಗಿದಾವ್ ಕಣತೆ, ಸಾಂಬಾರು ಬಹಳ ಚೆನ್ನಾಗಾಗುತ್ತೆ. ಜಿಲೇಬಿ ಮೀನಿನ ಸಾಂಬಾರ್ ಮಾತ್ರ ಬಹಳ ರುಚಿಯಾಗಿರುತ್ತೆ ಕಣತೆ. ಬಹಳ ದಿವಸ ಆಯ್ತು ಮೀನಿನ ಸಾಂಬಾರಿಂದ ಊಟ ಮಾಡಿ. ಅಮ್ಮ ಬರೀ ಸಾಂಬಾರ್ ಮಾಡ್ಬೇಡ ಕಣಮ್ಮ, ನಾನು ಹೇಳ್ದಂಗೆ ಕಬಾಬು ಮಾಡ್ಕೊಡಮ್ಮ. ಅಜ್ಜಿ ಅಜ್ಜಿ ನೀನಾದ್ರೂ ಹೇಳಜ್ಜಿ ಅಮ್ಮಂಗೊಂಚೂರು ಕಬಾಬ್ ಮಾಡ್ಕೊಡೋಕೆ ಹೇಳಜ್ಜಿ. ನನ್ಗೆ ಸಾಂಬಾರ್ ಮೀನ್ ಇರುತ್ ನೋಡು ಸಾಂಬಾರಲ್ಲಿ, ಅದ್ ತಿನ್ನಕ್ಕಾಗಲ್ಲ ಕಣಜ್ಜಿ, ಮುಳ್ಳೆಲ್ಲ ಇರ್ತವೆ. ಕಬಾಬಲ್ಲಾದ್ರೆ ಚೆನ್ನಾಗಿರುತ್ತೆ ಕಣಜ್ಜಿ, ಟೇಸ್ಟ್ ಆಗಿರುತ್ತೆ ತಿನ್ನಕ್ಕೆ. ಪ್ಲೀಸ್ ಕಣಜ್ಜಿ, ನೀನಾದ್ರೂ ಹೇಳಜ್ಜಿ ಅಮ್ಮಂಗೆ. ಕಣ್ ಸುಮ್ನಿಲ್ಲ ಪಾಪ. ಅಯ್ಯ ಅಯ್ಯ ಅಯ್ಯ, ಅದ್ ಯಾಕೆ ಹಿಂಗ ಆಡ್ತೀಯ ಏನಪ್ಪ ಅತ್ಲಾಗಿ, ತಿನ್ನೋದ್ ಒಂದ್ ಚೂರ್ ತಿಂತೀಯ, ಯಾರ ನೀನ್ ಆಡ್ತಿರೋದ್ ನೋಡಿರೆ ಅಯ್ಯ ಅಯ್ಯ ಈ ಹುಡ್ಗ ಏನ್ ಹಿಂಗ್ ತಿನ್ನಕ್ಕೆ ಇದ್ ಮಾಡ್ತಾನ ಅನ್ಬೇಕು, ಹಂಗ ಆಡ್ತೀಯ. ತಿನ್ಲ ಪಾಪ ಅಂತ ಹೇಳಿದ್ರೆ ಒಂದ್ ಪೀಸ್ ಅರ್ಧ ಪೀಸ್ ತಿನ್ಬಿಟ್ಟು ನನಗ್ ನಿದ್ದೆ ಬರ್ತೈತ್ ಕಣಜ್ಜಿ ಅಂತ ಮಲ್ಕೊಂಡ್ಬಿಡ್ತಾನೆ. ನೋಡಿದ್ರೆ ಇವಾಗ ಮಾತ್ರ ಹಿಂಗ್ ತಾರಾಡ್ತಾನೆ. ಸುಮ್ನಿರ್ ಮಾಡ್ಕೊಡ್ತೀನಿ, ನಿನ್ಗೂ ಎಲ್ವೆಲ್ಲ ಮಾಡ್ಕೊಡೋದು, ಇನ್ಯಾರು ತಿಂತಾರೆ, ಇನ್ಯಾರ್ಲ ಇದಾರೆ ಮನೇಲಿ ತಿನ್ನೋರು? ಆಹಾ, ಏನ್ ಇದಾಡಂಗ ಆಡ್ತಿರ್ತಾನಪ್ಪ ಈ ಹುಡ್ಗ ಅಂತೂ. ಹೊಡಗು ಆ ಬಕೆಟಲ್ಲಿ ನೀರ್ ತುಂಬ್ಕೊಂಬ ಹೋಗು, ನೀನು ಅಜ್ಜಿ ಮೀನ್ ತೊಳಿರಂತೆ. ನೋಡಮ್ಮ ಸರೋಜಮ್ಮ, ನಿಮ್ಮ ಮಾಮ ಬಂತು, ಹೆಂಗ ಇಷ್ಟ್ ಬಿರಿನೆ ತೋಟದಿಂದ ಬಂದ್ಬಿಟ್ಟೈತಲ್ಲ. ನಾನ್ ಚಿಂತೆ ಮಾಡ್ತಿದ್ದೆ, ಮೀನ್ ಯಾವಾಗ ತೊಳ್ಕೊಂಡ್ ಕುತ್ಕೊಳಣ, ನನಗ್ ಸೊಂಟ ಬೇರೆ ಆಗಲ್ಲ ಏನಿಲ್ಲ, ನೋವ್ತಿರುತ್ತೆ, ಯಾವಾಗ ತೊಳಿತಾ ಕುತ್ಕೊಳ್ಳೋಣ ಅನ್ಕೊಂಡಿದ್ದೆ. ಹೆಂಗ ಸದ್ಯ ನಿಮ್ಮ ಮಾಮ ಬಂತು, ಸುಮ್ನಿರ್ ಹೆಂಗ ತೊಳೆದ್ ಕೊಡುತ್ತೆ, ಬಿರ್ಬಿರ್ನೆ ತೊಳೆದ್ ಕೊಡುತ್ತೆ. ಅವ್ರಿಗಂದ್ರೆ ರೂಢಿ ಐತ್ ನೋಡು, ಬಿರ್ನೆ ತೊಳೆಯತ್ ಸುಮ್ನಿರು. ಈ ಹುಡ್ಗ ಅವ್ರ ತಾತ ಇಬ್ರಾಳು ತೊಳ್ಕೊಂಬರ್ತಾರೆ ಹೆಂಗ. ಕಣತೆ, ನಾನು ಅದೇ ಯೋಚನೆ ಮಾಡ್ತಿದ್ದೆ, ನನ್ಗೂ ಮೊದ್ಲೇ ತೊಳೆಯಕ್ ಬರಲ್ಲ, ನೀವು ತೊಳೆಯಕ್ ಬಂದ್ರು ನಿಮ್ ಕೈಲಿ ಆಗಲ್ಲ, ಸೊಂಟ ನೋವು ಕಾಲ್ ನೋವು ಅಯ್ಯೋ ಅಂತಿರ್ತೀರ. ನಾನು ಅದೇ ಯೋಚನೆ ಮಾಡ್ತಿದ್ದೆ, ಅತ್ಲಾಗಿ ಮಾಮ ಬಂದಾದ್ಮೇಲೆ ಮೀನ್ ತೊಳೆದ್ರೆ ಆಗುತ್ತಂತ ನಾನು ಹೇಳೋಣಂತಿದ್ದೆ. ಅಷ್ಟ್ರಲ್ಲಿ ಹೆಂಗ ಮಾಮನೇ ಬಂತು, ಸುಮ್ನಿರ್ರಿ.
ಲೇ ಇದ್ಯಾಕೆ ಅತ್ತೆ ಸೊಸೆ ಇಬ್ರಾಳು ನೀನೇನೋ ಮಾತಾಡ್ಕೊಂತಿದ್ದೀರಾ? ಏನ್ರೇ ಅದು ಮಾತಾಡ್ತಿರೋದು? ಏನಮ್ಮ ಸರೋಜಮ್ಮ, ಏನೋ ಕೈಯಲ್ಲಿ ಬೇರೆ ಇಟ್ಕೊಂಡಿದ್ಯಾ? ಏನದು ಕವರು? ಏನಾಯ್ತಮ್ಮ ಆ ಕವರಲ್ಲಿ?
ಯಾತು ಇಲ್ ಕಣ ಮಾಮ, ಮೀನ್ ಐತ್ ಕಣ ಮಾಮ, ಜಿಲೇಬಿ ಮೀನು.
ಬೇಬಿ ಮೀನು ಅದ್ಯಾರಮ್ಮ ಬಂದಿದ್ರು ನನಗೆ ಗೊತ್ತಿಲ್ದಂಗೆ? ಆ ಮೀನವರು ಊರಲ್ಲಿ ಯಾರು ತಗೊಂಡಿಲ್ಲಮ್ಮ ಮೀನು, ಯಾರು ಮೀನು ತೊಳಿತಿರಲ್ಲ ಏನಿಲ್ಲ. ನಿಮ್ಗೆ ಯಾರು ಕೊಟ್ಟೋದ್ರ ಏನಮ್ಮ ಮೀನು?
ಇನ್ನವ್ರ ಹತ್ರ ತಗೊಂಡಿಲ್ಲ ಕಣಮ್ಮಮ್ಮ, ನೇತ್ರಕ್ಕ ಕೊಟ್ ಕಳ್ಸಿತ್ತು ಮೀನ್ನ. ಆ ಹುಡ್ಗನ್ ಕೈಲಿ ಚಂದು ಕೈಲಿ ಕೊಟ್ ಕಳ್ಸಿತ್ತು.
ನೇತ್ರಮ್ಮ ಕೊಟ್ಟು ಕಳ್ಸಿಲ್ಲ ಏನಮ್ಮ? ಆ ಹುಡುಗಿಗೆ ಎತ್ಲಾಗಿಂದ ಸಿಕ್ತ ಮೀನು, ಈ ಪಾಟಿ ಮೀನುಗಳು? ಆ ಆ ಹುಡುಗಿಗೆ ಮೀನಂದ್ರೆ ಪಂಚಪ್ರಾಣ ಅಂತದ್ರಲ್ಲಿ ಅವಳಿಗೆ ಇಟ್ಕೊಂಡು ನಮಗೂ ಕೊಟ್ಟು ಕಳ್ಸಿದಾರಂದ್ರೆ ಅದು ಎತ್ಲಾಗಿಂದ ಸಿಕ್ತು ಆ ಹುಡುಗಿಗೆ ಮೀನು ಗೊತ್ತಾಗ್ತಿಲ್ಲ ನನಗೆ.
ಯಾ ಎಲ್ಲಾನು ಹೇಳ್ಕೊಂಡ್ ಕುತ್ಕೋಬೇಕಣಜ ನಿನ್ಗಂತೂ. ಆ, ನಡಿ ಮೊದ್ಲು ಮೀನ್ ತೊಳಿಯೋಣ, ಆಮೇಲೆ ಬೇಕಾದ್ರೆ ಹೇಳ್ತೀನಿ. ಏನಂದ್ರೆ ಅವ್ರ ಊರಲ್ಲಿ ತವ್ರ ಮನೇಲೇನ ಅವ್ರ ಅಣ್ಣ ತಮ್ಮಂದ್ರೆ ಏನೋ ಮೀನ್ನ ಆ ಕೆರೆನ ಕೂಕೊಂಡಿದಾರಂತೆ, ಮೀನ್ ಹಿಡಿತಾರಂತೆ. ಹಂಗಾಗಿ ಆ ಹುಡ್ಗ ಹೋಗಿದ್ನಂತೆ, ಜಾಸ್ತಿ ಮೀನ್ ಸಿಕ್ಕಿದ್ವಂತೆ, ಅದಕ್ಕೆ ಕೊಟ್ ಕಳ್ಸಿದಾರೆ. ಆ ಹುಡ್ಗಿ ಉಳಿಸ್ಕೊಂಡು ಮನೆಗ್ ಬೇಕಾದಷ್ಟು ಉಳಿಸ್ಕೊಂಡು ಇನ್ ಮಿಕ್ಕಿದವು ನಮಗ್ ಕೊಟ್ ಕಳ್ಸಿದಾಳ ಅಷ್ಟೇ. ನಡಿ ಇವಾಗ ಮೀನ್ ತೊಳಿಯೋಣ ಮೊದ್ಲು.
ಅಂತ ಹೇಳ ಮತ್ತೆ ನನ್ಗೇನ್ ಗೊತ್ತಾಗ್ಬೇಕು? ನೇತ್ರಮ್ಮ ಕೊಟ್ಟು ಕಳ್ಸಿಳು ಅಂದ್ರೆ ಆ ಹುಡುಗಿ ಪಾಪ ಮೀನವ್ರು ಬಂದ್ರೆ ಆ ಹುಡುಗಿನೇ ಮೀನ್ ತಗೊಳಕ್ ಕಾಯ್ಕೊಂಡಿರ್ತಾಳೆ. ಅಂತದ್ರಲ್ಲಿ ನಮಗ್ ಕೊಟ್ಟು ಕಳ್ಸಿದಾಳಂದ್ರೆ ನನಗೆ ಸಡನ್ ಆಗಿ ಗೊತ್ತೇ ಆಗ್ಲಿಲ್ಲ, ಅದು ಕೇಳಿದ್ದಷ್ಟೇ.
ಕಣ್ ನಡೀತಾತ ಮೀನ್ ತೊಳಿಯೋಣ ಇವಾಗ. ಆ ಬರೀ ಅಜ್ಜಿಗೆ ಅದು ಇದು ಮಾತಾಡ್ಸ್ಕೊಂಡೆ ನಿನ್ಕೊಬಿಟ್ಟೆ ನೀನು. ನಡಿ ಮೊದ್ಲು ಮೀನ್ ತೊಳಿಯೋಣ, ಆಮೇಲೆ ಬೇಕಾದ್ರೆ ಮಾತಾಡುವಂತೆ ನೀನು. ಮೀನ್ ಇಲ್ಲ ಅಂದ್ರೆ ಒಂಥರ ಆಗ್ಬಿಡ್ತಾವ ನೋಡು.
ಓ, ಇದೊಳ್ಳೆ ಕತೆ ಆಗೋಯ್ತಲ್ಲ ಪಾಪ. ಇವಾಗ ಯಾವಾಗ್ಲೂ ಮೀನ್ ತೊಳಿತಾ ಕೂತ್ಕೊಂಡ ನಾನು. ಆ ಇವಾಗಿನ್ನು ತೋಟದಿಂದ ಬಂದೆ, ನಡ್ಕೊಂಡು ಬೇರೆ ಬಂದೆ, ಬೈಕ್ ತಗೊಂಡು ಹೋಗಿರಲ್ಲ ಏನಿಲ್ಲ. ಆ ಒಂದ್ ಗಳಿಗೆ ಸುಧಾರಿಸ್ಕೊಳಣ ಅಂತ ಬಂದ್ರೆ ನೋಡಿ ಏನಾದ್ರೂ ನಮ್ಮ ಮನೇಲಿ ಏನಾದ್ರೂ ಒಂದ್ ಕೆಲಸ ಇರುತ್ ಕಣ್ಲ ಪಾಪ. ಆ ಯಾವಾಗ ತೊಳಿತಾ ಕೂತ್ಕೊಳಣಪ್ಪ ಇವಾಗ? ಓ ತಗೊಂಬಾರಪ್ಪ, ಇನ್ನೇನು ಮಾಡೋಕ್ಕಾಗುತ್ತೆ? ಅಮ್ಮಣಿ ಸರೋಜಮ್ಮ ತಗೊಂಬ, ಕವರ್ ಕೊಡಿಲಿ, ಇನ್ನೇನು ನಾವೇ ತೊಳಿಬೇಕು, ಇನ್ನೇನು ಮಾಡೋಕ್ಕಾಗುತ್ತೆ? ಈ ಅಜ್ಜಿ ಇನ್ನೇನು ತೊಳೆಯಲ್ಲ ಏನಿಲ್ಲ, ಸೊಂಟ ನೋವು ಕಾಲು ನೋವು ಅಂದ್ಕೊಂಡೆ ಕೂತ್ಕೊಂಡ್ಬಿಡ್ತಾಳೆ. ಬೇಡ ಕಣ್ ತಗೊಂಬ ಅತ್ಲಾಗಿ, ನಾನೇ ತೊಳ್ಕೊಂಬರ್ತೀನಿ ಅತ್ಲಾಗಿ. ಪಾಪ ಒಡಗ ಆ ಚಂಬು ಬಗೆಟ್ಟು ಆ ಚಾಕು ಅವೆಲ್ಲ ತಗೊಂಬ ಒಡಗ, ಅತ್ಲಾಗ ತೊಳ್ಕೊಂಬಂದ್ಬಿಡೋಣ ಅತ್ಲಾಗಿ. ಎಷ್ಟಿದಾವ ಮೀನು? ಜಾಸ್ತಿ ಇದಾವ?
ಕಣ್ಮಮ್ಮ ಇದಾವೆ, ಒಂದ್ ಮೂರ್ ಕೆಜಿ ಹತ್ತತ್ರ ಇರ್ಬೇಕು.
ಅರೆ ಒಂದ್ ಕೆಲಸ ಮಾಡಮ್ಮ, ಜಾಸ್ತಿ ಇದಾವ ಮೀನು, ಒಂದ್ ಕೆ ಜಿ ಅಷ್ಟು ತಕೊಂಡು ಆ ಹುಡ್ಗ ಯಾವಾಗ್ಲೂ ಹೇಳ್ತಿರ್ತಾನ ನೋಡಿ ಅಂತದ ಕಬಾಬೇನೋ ಮಾಡ್ಕೊಡು ಅಂತ, ಅದ್ ಮಾಡ್ಕೊಡಮ್ಮ ಒಂದ್ ಕೆ ಜಿ ಅಷ್ಟು.
ಸರಿ ಕಣ್ಮಮ್ಮ, ಆಯ್ತು ಮಾಡ್ಕೊಡ್ತೀನಿ. ಎಣ್ಣೆ ಬೇರೆ ಸ್ವಲ್ಪ ಇತ್ತು ಕಣ್ಮಮ್ಮ, ಖಾಲಿಯಾಗಿತ್ತು. ನಾನು ನಿಮ್ ತಾವ್ ಹೇಳ್ ತರ್ಸೋದು ಮರ್ತು ಬಿಟ್ಟೆ. ಎಣ್ಣೆನೂ ಇರಿಲ್ಲ ಏನಿಲ್ಲ, ಏನ್ ಮಾಡೋದ ಏನ, ಇಲ್ಲೇ ಅಂಗಡಿ ತವ ತರ್ಸಿದ್ರೆ ಆಗುತ್ತೆ ಬಿಡ್ರಿ, ಇನ್ನೇನ್ ಮಾಡಕ್ಕಾಗುತ್ತೆ.
ಯಾಕಣಮ್ಮ ನಿನಗೆ ಎಷ್ಟು ದಿವಸ ಹೇಳಿದ್ದೀನಿ, ಆ ನಿನ್ನೆ ಮೊನ್ನೆ ಏನು ನಾನು ತಿಪ್ಟೂರಿಗೆ ಹೋಗಿ ಬಂದೀನಿ, ಆ ಏನಾದ್ರು ತಗೊಂಬರೋದಿದ್ರೆ ಹೇಳಮ್ಮ ಅಂತ ಹೇಳಿದ್ದೀನಿ. ನೀ ಹುಡುಗಿ ಮರ್ತು ಬಿಡ್ತೀಯ, ಹೋಗಿ ಒಂಚೂರು ನೋಡ್ಕೊಂಡು ಬರಲ್ಲ, ಏನೇನು ಖಾಲಿ ಆಗೈತೆ ಏನೋ ಎತ್ತ ಅಂದ್ಕೊಂಡು ನೋಡ್ಕೊಂಬಂದು ಹೇಳಲ್ಲ ಏನಿಲ್ಲ, ಎಲ್ಲ ಇದಾವ್ ಕಣ್ಮಮ್ಮ ಅಂತ ಹೇಳ್ಬಿಡ್ತೀಯ. ನೋಡಿ ಇಲ್ಲಿಂದ ಈಗ ಖಾಲಿ ಆಗಿದಾವ ಅಂತ ಹೇಳ್ತೀಯ. ಬಿಡತ್ಲಾಗ ಆಯ್ತು ಹೋಗ್ಲಿ, ನಾನು ಡೈರಿಗೆ ಹೋಗಿ ಬರ್ತೀನಿ ನೋಡು, ಅವಾಗ ತಗೊಂಬರ್ತೀನಿ ಬಿಡು. ಹಾಲಾಕ್ ಬರಕ್ ಹೋಗ್ತೀನಿ ನೋಡು, ಅವಾಗ ಅತ್ಲಾಕತೆಯಿಂದ ಇಟ್ಕೊಂಬರ್ತೀನಿ ಬಿಡು, ಹೋಗ್ಲಿ. ತಗೊಂಬ ಇಲ್ಲಿ ಕವರ್ ತಗೊಂಬ ಇಲ್ಲಿ, ಇನ್ನೇನು ತೊಳಿತೀವಿ. ಇವಳೆ ಇಲ್ಲಿ ಕೂತ್ಕೊಂಡು ಇನ್ನೇನೇ ಮಾಡ್ತೀಯ? ಬಾ ಅಲ್ಲೇ ಮೀನ್ ತೊಳೆಯತ್ತಾವ, ಅಲ್ಲೇ ತೆಂಗಿನ ಮರದ್ದು ನೆರಳೈತೆ, ಅಲ್ಲೇ ಕೂತ್ಕೊಂಡು ಒಂಚೂರು ಆ ಸಿಪ್ಪೆ ಗಿಪ್ಪೆ ಎಲ್ಲ ತೆಗಿಯುವಂತೆ ಬಾರಿ, ಇನ್ನೊಂದ್ ಚಾಕು ಇಟ್ಕೊಂಡು ಒಬ್ನಿ ಕೈಲಿ ಆಗಲ್ಲ ಬಾರೆ.
ಮುಖಂಡ್ ನಡಿಯಜ್ಜ, ಬರ್ತೀನಿ ನಡಿ. ಆ, ಬಿರ್ಬಿರ್ನೆ ಇಬ್ರಾಳು ಇದ್ರೆ ಅತ್ಲಾಗಿ ಬೇಗ ತೊಳಿಬೋದು, ನಡಿ ಬರ್ತೀನಿ ನಾನು ಅತ್ಲಾಗಿ.
ಮೀನು ಮಾತ್ರ ಭಾಳ ಚೆನ್ನಾಗಿದಾವ್ ಕಣೆ. ಆ ಅದು ಯಾವ ಕೆರೆ ಮೀನು ಏನೋ ಗೊತ್ತಿಲ್ಲ, ಆ ಮೀನು ಮಾತ್ರ ಒಳ್ಳೆ ಒಂದೊಂದು ಅರ್ಧ ಅರ್ಧ ಕೆಜಿ ಮುಕ್ಕಾಲ್ ಮುಕ್ಕಾಲ್ ಕೆಜಿನೂ ಇದಾವಲ್ಲ ಮೀನು ಇವು. ಆ ಅದು ಯಾವ ಕೆರೆವೋ ಏನಮ್ಮ, ನಮ್ಮ ಕಡೆ ಎಲ್ಲ ಜಿಲೇಬಿ ಇಷ್ಟೊಂದು ದೊಡ್ಡದಾಗಲ್ಲ. ನಮ್ಮ ಕೆರೆ ನಮ್ಮೂರ ಹತ್ರ ಇರೋ ಕೆರೆಲಿ ಅಲ್ಲಿ ಒಳ್ಳೆ ಚೆನ್ನಾಗಿ ಬಂದವೆ ಮೀನು.
ಕಣಜ್ಜ, ನೇತ್ರಮ್ಮ ಹೇಳೋಳು, ನಮ್ಮೂರ್ ಕೆರೆಲಿ ಮೀನ್ ಇದಾವ್ ಕಣ್ ಗೌರಜ್ಜಿ, ಬಾಳ ರುಚಿ ಅವ್ ಮೀನಂತೂ, ದಪ್ಪನೂ ಇರ್ತವೆ, ರುಚಿನೂ ಬಾಳ ಚೆನ್ನಾಗಿರ್ತಾವ್ ಕಣಜ್ಜಿ ಅಂತ ಹೇಳೋಳು. ಆ ಪ ನೋಡಂತ ಹೆಂಗಿರ್ತವೆ ರುಚಿ ನೋಡಿದ್ರೆ ಗೊತ್ತಾಗುತ್ತೆ. ಬಾ ಒಳ್ಳೆ ಕೊಬ್ಬಾಗ್ ಚೆನ್ನಾಗಿದಾವೆ ಮೀನು, ರುಚಿಯಾಗಿರುತ್ತೆ ಅನ್ಕೊಂಡಿದ್ದೀನಿ ನಾನು. ತಾತ ಕೊಡ್ತಾತ ಇಲ್ಲಿ, ನಾನೊಂದೆರಡು ಮೀನ್ ತೊಳಿತೀನಿ, ನೀನು ಆಮೇಲೆ ತೊಳೆಯುವಂತೆ, ನಾನು ಈ ಕಡೆ ತೊಳೆಯೋಣ ಮೀನ್ನ.
ನಿಲ್ಲ ಪಾಪ, ನೀನೇನು ತೊಳಿಬೇಡ ಕಣ್, ಸುಮ್ನಿರು. ಹೆಂಗ ಸದ್ಯ ನೀನ್ ಹಾಕ್ತಿದ್ಯಾ, ಸುಮ್ನೆ ನಿನ್ಕಂಡು ಹಾಕ್ಬಿಡು. ನೀನ್ ತಿರ್ಗಾ ಯಾಕೆ ಕೈಯೆಲ್ಲ ಇದಾಗ್ಬಿಡುತ್ತೆ ನೋಡು, ವಾಸನೆ ಬರುತ್ತೆ, ಆಮೇಲೆ ಸೋಪ್ ಹಾಕಿ ತೊಳಿಬೇಕಾಗುತ್ತೆ. ಸುಮ್ನಿರು, ಏನು ಬೇಡ, ನಾನು ಇದ್ ಮಾಡ್ತೀನಿ ಬಿಡು, ನಾನು ತೊಳಿತೀನಿ. ನೀನ್ ಸುಮ್ನೆ ನೀರ್ ಹಾಕದ್ ಕಲಿ ನೀನು. ಆ, ತಿರ್ಗಾ ಅವು ಮುಳ್ಳು ಜಾಸ್ತಿ ಇರ್ತಾವ ಕಣೋ ನೋಡು, ಮೇಲ್ಗಡೆ ಎಲ್ಲ ಮುಳ್ಳಿರೋದ್ ನೋಡಿಲಿ, ಒಂದು ಚೂರು ಎಟ್ಕಣ್ತಂದ್ರೆ ಮುಗ್ದೇ ಹೋಯ್ತು, ಕೈ ನೋವು ಬಂದ್ಬಿಡ್ತಾವ್ ನೋಡು, ಸಖತ್ ಕೈ ನೋವು ಆಗುತ್ತೆ ಅವು. ಸುಮ್ನಿರ್, ಏನು ಬೇಡ, ನಿನಗೆ ಗೊತ್ತಾಗಲ್ಲ ಅದ್ ಹೆಂಗ್ ಇಟ್ಕೊಂಡ್ ತೊಳಿಬೇಕಂತ ನಿನಗೆ ಗೊತ್ತಾಗಲ್ಲ. ಸುಮ್ನಿರಪ್ಪ, ನಾನು ತೊಳೆದ್ ಕೊಡ್ತೀನಿ, ಸುಮ್ನಿರು, ನೀನ್ ನೀರ್ ಹಾಕು ಸುಮ್ನೆ.
ಅಲ್ ಕಣ್ತಾತ, ನಾನು ಕಲಿತೀನಿ ಕಣ್ತಾತ, ನಿನ್ ಜೊತೆ ಸೇರ್ಕೊಂಡು ನಾನು ಕಲಿತೀನಿ, ಪ್ಲೀಸ್ ಕಣ್ತಾತ, ನಾನು ತೊಳಿತೀನಿ. ಕಣ್ ಸುಮ್ನಿಲ್ಲ ಪಾಪ, ನಿಮ್ ತಾತನ್ ಕೆಲ್ಸ ಆಯ್ತು ಬೇರೆ, ಮೀನೆಲ್ಲ ತೊಳೆದು ತಿರ್ಗಾ ತೋಟದ ಬೇರೆ ಹೋಗ್ ಬರ್ಬೇಕು ಇವಾಗ. ಅಯ್ಯ ಅನ್ನಿಸ್ಬೇಡ, ಸುಮ್ನಿರು. ಇನ್ನೊಂದ್ ದಿವಸ ಬೇಕಾದ್ರೆ ನೀನ್ ತೊಳೆದ್ ಕೊಡುವಂತೆ, ಸುಮ್ನಿರು, ಇವಾಗ ಕಲ್ಸ್ಕೊಡುತ್ ನಿನ್ಗೆ. ತಾತ ತಾತ, ಇದ್ರಲ್ಲಿ ಮೊಟ್ಟೆ ಇರಲ್ವಾ? ಅವತ್ ಮಾತ್ರ ನಾವು ಮೀನ್ ತೊಳೆದು ನೋಡು, ಅವುಗಳಲ್ಲಿ ಎಷ್ಟೊಂದ್ ಮೊಟ್ಟೆ ಬಂದಿದ್ದು, ಮೊಟ್ಟೆ ಎಲ್ಲ ಸಿಕ್ಕಿದ್ದು, ಚೆನ್ನಾಗಿತ್ತು ತಿನ್ನಕ್ಕೆ. ಮೊಟ್ಟೆ ಫ್ರೈ ಮಾಡಿದ್ರಲ್ಲ, ಎಷ್ಟ್ ಚೆನ್ನಾಗಿತ್ತು ನೋಡು. ಇದ್ರಲ್ಲಿ ಒಂದ್ರಲ್ಲೂ ಇಲ್ವಲ್ಲ ತಾತ ಹಂಗಾರೆ?
ಇಲ್ಲ ಕಣ್ಲ ಪಾಪ, ಈ ಮೀನುಗಳಲ್ಲಿ ಅಷ್ಟು ಮೊಟ್ಟೆ ಸಿಗಲ್ಲ ಕಣ್ಲ ಪಾಪ. ಅವು ಕಾಮನ್ ಕಾರ್ಕ್ ಇರ್ತಾವ ನೋಡು, ಕಾಮನ್ ಕಾರ್ಕ ಇಲ್ಲ ಕಟ್ಲ ಇಂಥದ್ರಲ್ಲಿ ದೊಡ್ಡ ಮೀನ್ ಬರ್ತಾವ ನೋಡು, ಅವು ಜಾಸ್ತಿ ದೊಡ್ಡವು ಇರ್ತಾವ ನೋಡು, ಅವುಗಳಲ್ಲಿ ಸಿಗ್ತಾವ ಕಣ್ಲ ಪಾಪ. ಹಾ ಇದ್ರಲ್ಲಿ ಅಷ್ಟೇನ್ ಜಾಸ್ತಿ ಇರಲ್ಲ, ಆ ಸಿಗ್ಲಿಲ್ಲ ಕಣ್ಲ ಪಾಪ. ಮುಂದಿನ ಸಲ ಬೇಕಾದ್ರೆ ಯಾರಾರ ಬರ್ತಾರ ನೋಡು ಮೀನವ್ರು, ಅವ್ರ ತಾವ ಕಾಮನ್ ಕಾರ್ಕ ಮೊಟ್ಟೆ ಮೀನ್ ತಗೊಂಬಿಟ್ಟು ಆ ಒಂದ್ ದಿವಸ ಮಾಡ್ಕೊಟ್ರೆ ಆಗುತ್ತೆ ಸುಮ್ನಿರು ನಿನಗೆ. ಇದ್ರಲ್ಲಿ ಸಿಗಲ್ಲ ಕಣ್ಲ ಪಾಪ ಅವು.
ಹೌದೇನ್ ತಾತ, ಇದ್ರಲ್ಲಿ ಇರಲ್ವಾ ಹಂಗಾರೆ? ಹೋ ಹೋಗು, ನಾನು ಎಷ್ಟು ಆಸೆ ಮಾಡ್ಕೊಂಡಿದ್ದೆ ಗೊತ್ತಾ? ಅವತ್ತು ಅಜ್ಜಿ ಮೊಟ್ಟೆ ಫ್ರೈ ಮಾಡ್ಕೊಟ್ಟಿತ್ತು ನೋಡು, ಜಾಸ್ತಿ ಮೊಟ್ಟೆ ಸಿಕ್ಕಿದ್ದು ಕಣ್ತಾತ ಯಾವತ್ತು. ಕೇಳ್ಬೇಕಾದ್ರೆ ಅಜ್ಜಿಗೆ ಹ್ಮ್ ನನ್ಗಂತೂ ಬಾಯಲ್ಲಿ ನೀರ್ ಬರುತ್ತೆ ಅದು ಮೊಟ್ಟೆ ಫ್ರೈ ನೆನ್ಸ್ಕೊಂಡ್ರೆ. ಇವತ್ತು ಅಜ್ಜಿ ತಾವ ಮಾಡಿಸ್ಕೊಂಡ್ ತಿನ್ನೋಣ ಅಂತಿದ್ದೆ, ಅಷ್ಟ್ರಲ್ಲಿ ಇದ್ರಲ್ಲಿ ಜಾಸ್ತಿ ಸಿಗಲ್ಲ ಅಂತ ಹೇಳ್ತಿದ್ಯಾ ಬಿಡು, ಇನ್ನೇನ್ ಮಾಡಕ್ಕಾಗುತ್ತೆ. ಅಜ್ಜಿ ಅಜ್ಜಿ ಕಬಾಬಾರ ಮಾಡ್ಕೊಡಜ್ಜಿ ನೀನಾದ್ರು.
ಉಕ್ಕಣ್ ಮಾಡ್ಕೊಡ್ತಾರ ಸುಮ್ನಿರ್ಲ ಪಾಪ. ನಾನು ಹೇಳಿಲ್ವಲ್ಲ ನಿಮ್ಮ ಅಮ್ಮಂಗೆ, ನಿನ್ ಮುಂದೆನೆ ಹೇಳಿದೀನಿ, ಒಂದ್ ಕೆಜಿ ಅಷ್ಟು ತೆಗ್ದು ಕಬಾಬು ಕಟ್ ಮಾಡ್ಕೊಡ್ತೀನಿ ಕಣಮ್ಮ, ಸಣ್ಣ ಸಣ್ಣಂಗೆ ಪೀಸ್ ಮಾಡ್ಕೊಡ್ತೀನಿ, ನಿನ್ ಕಬಾಬು ಮಾಡ್ಕೊಡಮ್ಮ ಹುಡ್ಗುಂಗಂತ ಹೇಳಿದೀನಿ. ತಿರ್ಗಾ ಬೇರೆ ಅಜ್ಜಿ ಅಜ್ಜಿ ಮಾಡ್ಕೊಡಜ್ಜಿ ಕಬಾಬು ಅಂತ ಬೇರೆ ಕೇಳ್ತಾನೆ, ಸುಮ್ನಿರು.
ತಾತ ನೋಡಲಿ ಕೇಳಿಸ್ತಾ? ನಿನ್ ಫೋನ್ ರಿಂಗ್ ಆಗ್ತಿರಂಗ ಐತ್ ಕಣ್ ತಾತ, ಫೋನ್ ರಿಂಗ್ ಆಗ್ತೈತೆ. ಕಣಜೋ, ನಿನ್ ಫೋನ್ ರಿಂಗ್ ಆಗ್ತೈತೆ, ಒಳಗಡೆ ಇಟ್ ಬಂದ, ಇಲ್ಲೇ ತಗೊಂಬರೋದಲ್ವೇನಜ ಅತ್ಲಾಗಿ?
ನಾನಿಲ್ಲಿ ಮೀನ್ ತೊಳೆಯತಾವ್, ಇನ್ನೇನ್ ನೀರ್ ಹತ್ರ ಎಲ್ಲ ಏನಕ್ಕೆ ತಗೊಂಬರೋದಂತ ಅಲ್ಲೇ ಇಟ್ಟು ಬಂದೆ ಕಣೆ. ಮಾಡಿದ್ರೆ ಇನ್ನೇನೇ ಮಾಡಿರ್ತಾರೆ, ಇವ್ರ ಅಪ್ಪಾಜಿ ಮಾಡಿರ್ತಾರೆ, ಇಲ್ಲ ನಮ್ಮ ಅಮ್ಮಣ್ಣಿ ಮಾಡಿರ್ತಾಳೆ. ಆಮೇಲೆ ಬೇಕಾದ್ರೆ ಮೀನೆಲ್ಲ ತೊಳೆದಾದ್ಮೇಲೆ ನೋಡಿ ಫೋನ್ ಮಾಡಿದ್ರೆ ಆಗುದು ಬಿಡು.
ಕಣ ಜೋ, ಏನ್ ಅರ್ಜೆಂಟ್ ಐತ ಏನ ಸುಮ್ ಸುಮ್ನೆ ಮಾಡ್ತಾರ ಅವರು. ಪಾಪ ಒಡಗ್ಲ ಫೋನ್ ಎತ್ಕೊಂಬ, ಒಡಗ ಕಟ್ಟಾಗಕ್ಕಿಂತ ಮುಂಚೆ ಒಡಗ ಎತ್ಕೊಂಬ, ಅದೇನ್ ಮಾತಾಡ್ಕೊಂಡೆ ಎತ್ಕೊಂಬ ಹೋಗು. ಹ್ಮ್ ಮುಖಂಡ್ ತಡಿಯಜ್ಜಿ, ಒಡಗಿ ಎತ್ತತಿನ್ ತಡಿ, ಯಾರ್ದೈತ ಏನ ಅತ್ತೆ ಮಾಡಿರ್ಬೇಕಣಜ್ಜಿ. ನೋಡಿದ್ರಂದ್ರಪ್ಪ, ಈ ಕತೆ ಇಷ್ಟ ಆಯ್ತ್ರ ನಿಮ್ಗೆ? ಇಂಥ ಕತೆಗಳು ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸೋದಂತೂ ಮರಿಬೇಡ್ರಿ ಕಣ್ರಪ್ಪ. ಹಂಗೆ ಯಾರ್ಯಾರು ನಮ್ಮ ಚಾನೆಲ್ನ ವೀಡಿಯೋಸ್ಗಳನ್ನ ನೋಡ್ಬಿಟ್ಟು ಸಪೋರ್ಟ್ ಮಾಡ್ತಿದ್ರು ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು.